ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to JPS Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಚನ್ನಗಿರಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹೊಸ ರಾಶಿ 1222 ರು ಇಳಿಕೆ ಆಗುವ ಮೂಲಕ 56,289 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹಂಡ ಇಡಿ 3713 ರು ಇಳಿಕೆಯಾಗುವ ಮೂಲಕ 33,387 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿರ್ಸಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಕೆಂಪುಗೋಟು 12,800 ರು ಇಳಿಕೆಯಾಗುವ ಮೂಲಕ 32,899 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ 300 ರು ಇಳಿಕೆ ಆಗುವ ಮೂಲಕ 49,111 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು 1601 ರು ಇಳಿಕೆ ಆಗುವ ಮೂಲಕ 38,098 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಪೆಟ್ಟೆ 320 ರು ಇಳಿಕೆ ಆಗುವ ಮೂಲಕ 52,979 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ 1168 ರು ಏರಿಕೆಯಾಗುವ ಮೂಲಕ 59,866 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಾಗರದಲ್ಲಿ ಸಿಪ್ಪೆಗೋಟು ಅಡಿಕೆಯ ಬೆಲೆ ಹೀಗಿದೆ. 1246 ರು ಇಳಿಕೆ ಆಗುವ ಮೂಲಕ 22,269 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. honnali ಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ರಾಶಿ 1367 ರು ಇಳಿಕೆ ಆಗುವ ಮೂಲಕ 55,333 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು 300 ರು ಇಳಿಕೆ ಆಗುವ ಮೂಲಕ 10,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ಕಾಳುಮೆಣಸು Sirsi 920 ರು ಏರಿಕೆ ಆಗುವ ಮೂಲಕ 68,509 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಕೊಬ್ಬರಿ ಅರಸೀಕೆರೆ ಮಿಲ್ಲಿಂಗ್ 2,100 ರು ಏರಿಕೆ ಆಗುವ ಮೂಲಕ 19,600 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.